ಇದು ಎರಡು ಚೀಟಿ ಬಂದ್ಬಿಟ್ಟು ನಾನು ಗೋವಾ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೇಳ್ತಾ ಇದ್ದೇನೆ, ಬಿಡ್ತಾ ಇಲ್ಲ. ಅದಕ್ಕೆ ನಮ್ಮ ಬಾಮ ಇದ್ದ ಎರಡು ಚೀಟಿ ಬರ್ದಾಕಿ ಎಸ್ ಆರ್ ನೋ ಅಂತ ಅಂತ ಅಂದ್ರು. ಸೊ ಹಂಗಾಗ್ಬಿಟ್ಟು ಎರಡು ಚೀಟಿ ಬರ್ದಿದ್ದೀನಿ.
ಪುಟ್ಟ ಟರ್ನ್ ಆಗು. ಏನಕ್ಕೆ ಇದನ್ನ ಕೆಮ್ಮಣ್ಣುಗುಂಡಿ ಅಂತೀವಿ?
ಇಲ್ಲಿ ಕೆಮ್ಮಣ್ ಜಾಸ್ತಿ ಇದೆ, ಮತ್ತೆ ಗುಂಡಿ ಅಲ್ಲಿದೆ, ಅದಕ್ಕೆ ಇದು ಕೆಮ್ಮಣ್ಣುಗುಂಡಿ ಅನ್ನೋದು.
ಎರೆಹುಳ ನೋಡಕ ಓ ನಡ್ಕೊಂಡು ಹೋಗ್ತಿರ್ಬೇಕಾರೆ ಹಿಂಗೆ.
ಈ ತಾಳು ಹಿಂಗೆ welcome to Kemmangundi ಅನ್ನು, ಬೇಗ ಮಾಡು. Welcome to Kemmangundi.
Welcome to Kemmangundi.
ಹೋಗ್ಬಿಟ್ಟ. ಹಾಯ್, ನಿಮ್ಮ ಹತ್ರ ಯಾವಾಗ್ಲೂ ಅರ್ಧೋಗಿರೋ ಪ್ಯಾಂಟೆ ಹಾಕೊಳ್ತಾ ಇರ್ತೀರಲ್ಲ, ಅದ್ರಿಂದ ಏನಾದ್ರೂ ಕತೆ ಇದೆಯಾ? Guys good morning. ಇವಾಗ ಟೈಮ್ ಎಷ್ಟು ಗೊತ್ತಾ? ಐದು ಗಂಟೆ, I mean ಐದೂವರೆ ಆಗಿದೆ ಅನ್ಸುತ್ತೆ. ಸೊ ಇವಾಗ ನಾವು ಕಲ್ಲತ್ತಿಗಿರಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಮ್ಮೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ, ಹೇಗೆ ಹೋಗೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇವಾಗ ಚಿಕ್ಕಮಗ್ಳೂರಿಗೆ ಬಂದಿದ್ದೀವಿ. ಸೊ that ನಾವು ಚಿಕ್ಕಮಗ್ಳೂರಿಂದ ಹೋಗ್ತಾ ಇದ್ದೀವಿ ಅಂತ ಅಂದರೆ ನಮ್ಮದು ಸಕ್ರಾಯಪಟ್ಟಣ. ಸೊ ಅಲ್ಲಿಂದ ನಾವು ಅಡ್ಡ ರೋಡಲ್ಲಿ ಬಂದ್ವಿ. ಸೊ that ನಮಗೆ ತುಂಬ ಹತ್ತಿರ ಆಗುತ್ತೆ. ಇವಾಗ ಇಲ್ಲಿಂದ ಕಲ್ಲತ್ತಿಗಿರಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ಯಾರಾದರೂ ಹೇಳ್ತೀರಾ?
ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಇದೆ.
ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಇದೆ. ಸೊ ಬನ್ನಿ, ಡ್ರೈವ್.
ಹೆಸರು ಪವನ್ ಅಂತ.
ಹಾ, ತಿರ್ಗಿ ಒಂಚೂರು ಮುಖ ತೋರಿಸಿ.
ಎಷ್ಟನೇ ಕ್ಲಾಸ್ ಅಂತ ಕೇಳಕ್ಕ?
ಎಷ್ಟನೇ ಕ್ಲಾಸು?
ಈಗ ಜಸ್ಟ್ ಎಲ್ ಕೆ ಜಿಯಿಂದ ಯು ಕೆ ಜಿಗೆ ಜಾಯ್ನ್ ಆಗಿದ್ದೀನಿ.
ಎಲ್ ಕೆ ಜಿಯಿಂದ ಯು ಕೆ ಜಿಗೆ ಮೀಸೆ ಎಲ್ಲ ಬಂದಿದೆ.
ನಾನು ಹುಟ್ಟಾಗ್ಲೇ ಬಂದಿದೆ.
ಓ ಬೈ ಬರ್ತು.
ಐದು ಹತ್ತು.
ಹಾಯ್ ಲೋಕೇಶ್ ಅವರೇ, ಯಾಕೆ ಸೈಲೆಂಟ್ ಆಗಿ ಬರ್ತಾ ಇದ್ರೆ ಎಲ್ರು?
ಅವನೀಗ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆಕೆಂಡ್ ಸ್ಟ್ಯಾಂಡರ್ಡ್.
ನಾನು ಯು ಕೆ ಜಿಯಿಂದ ಮೂರ್ ಕೆ ಜಿ.
ಯು ಕೆ ಜಿಯಿಂದ ಮೂರ್ ಕೆ ಜಿನಾ? ಹರ್ಷಿತಾ ನೀವು?
ಅದಕ್ಕೆ ನೀನು ಅಜ್ಜಿ ಏನಾದ್ ಮತ್ತೆ.
ಈಗ
ಕನ್ನಡ
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಗೈಸ್, ನೀವೇನ್ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ಈ ಮರದ ನೇಮ್ ಏನಾದ್ರೂ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಏನ್ ಈ ಮರದ ಹೆಸರು ಅಂತ ಹೇಳ್ಬಿಟ್ಟು. ಗೈಸ್, ನಮ್ಮ ಕಾರಲ್ಲಿ ಒಬ್ರು ಸಿಂಗರ್ ಇದ್ದಾರೆ, ಇವಾಗ ಹಾಡ್ತಾರೆ ನೋಡಿ ನಿಮಗೋಸ್ಕರ.
ಅಲ್ಲಿ
ನೋಡು.
ಸಖತ್ತಾಗಿದೆ ಗುರು, ಏನು ಕಾಣಿಸ್ತಾನೆ ಇಲ್ಲ. ಓಡ್ಸಕ್ ಆಗುತ್ತಾ ಪುಟ್ಟ?
ಹೋಗ್ತಾ ಹೋಗ್ತಾ ಕಾಣಿಸುತ್ತೆ.
ಹೆಡ್ಲೈಟ್ ಆನ್ ಮಾಡಿ.
ಮುಂದಗಡೆ ಗಾಡಿ, ಅಯ್ಯಪ್ಪ, ಇಲ್ಲಿ ಬರೋ ಗಾಡಿನ ಕಾಣಿಸ್ಲಿಲ್ಲ.
ಲೈಟ್ ಆನ್ ಮಾಡ್ಕೊಳ್ಳಿ ಬಾಬಾ, ಹೆಡ್ಲೈಟ್.
ಸೈಡಿಗೆ ಹೋಗಮ್ಮ, ಯಾಕೆ ಅಡ್ಡ ಬಂದಿದ್ಯಾ?
ಫ್ರೆಂಡ್ಸ್ ಇರ್ತಾರೆ, ನಿನ್ ಫ್ರೆಂಡ್ಸ್ ಹುಲಿ ಸಿಂಹ ಎಲ್ಲ ಇರುತ್ತೆ, ಅಡ್ವೆಂಚರ್ ಒಳಗ್ ಕರ್ಕೊಂಡು ಹೋಗ್ತೀನಿ.
ಹಂಗಿದ್ರೆ ನಾನು ಹುಲಿ ಸಿಂಹನ?
ಆಹಾ, ನೀನ್ ಇಲ್ಲಿ, ಅವರೆಲ್ಲ ಸಿಂಹ ಇರುತ್ತೆ.
ಆ ಪವನ್, ನಾನೇನು ಹುಲಿನ ಸಿಂಹನ ಚಿರತೆನ?
ಯಾವುದು ಅಲ್ಲ,
ಜೋರಾಗಿ ಮಾತಾಡ್ರೋ, ಕೇಳ್ಸಲ್ಲ.
ಯಾವುದು ಅಲ್ಲ.
ಮತ್ತಿನ್ನೇನು?
ಮುಂಗುಸಿ.
ನೀನ್ ಮುಂಗುಸಿ. ಹರ್ಷ, ನಾನೇನು
ಕ್ಯೂಟ್ ಕ್ಯೂಟ್.
ತೋಳು ನೋಡಕ್ಕೆ ಹೇಗಿದೆ?
ಇಲಿ?
ಬಾಲ ಕಟ್ಟಾಗಿದೆ.
ಹೋಯ್ತು. Hi, rapid question.
ಹೇಳಿ.
ಆರಾಮ?
ಆರಾಮು.
ಇವಾಗ ಫೇಮಸ್ ಆಗಿರುವಂತ ಡೈಲಾಗ್ ಯಾವುದು?
ಇವಾಗ ಫೇಮಸ್ ಆಗಿರುವಂತ ಡೈಲಾಗ್ ಯಾವ್ದು?
ನಾನ್ರಿ ಅಲ್ಲಿ
<laughs> ಅಲ್ಲ ಕಣೋ, ಜಾಲಿ ಜಾಲಿ
ಜಾಲಿ ಜಾಲಿ
ಎಲ್ಲ ಖಾಲಿ ಖಾಲಿ.
ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ, ಪೆಟ್ರೋಲ್ ಖಾಲಿನಾ?
ಪೆಟ್ರೋಲ್ ಖಾಲಿ, ಪೆಟ್ರೋಲ್ ಖಾಲಿ.
ಇನ್ನೊಂದ್ ಕ್ವಶನ್, ನೀವು ಯಾವಾಗ್ಲೂ ಹರ್ದಿರೋ ಪ್ಯಾಂಟ್ ಹಾಕೊಳ್ತೀರಲ್ಲ, ಅದ್ರಿಂದ ಏನಾದ್ರೂ ಇದೆಯಾ?
ಹೇಳಿ. ಹೌದು ಹೌದು,
ನಿಮ್ ಹತ್ರ ಯಾವಾಗ್ಲೂ ಹರ್ದೋಗಿರೋ ಪ್ಯಾಂಟ್ ಹಾಕೊಳ್ತಾ ಇರ್ತೀರಲ್ಲ, ಅದ್ರಿಂದ ಏನಾದ್ರೂ ಕತೆ ಇದೆಯಾ?
ಇದೆ.
ಹೌದು,
ಏನ್ ಕತೆ ಹೇಳಿ?
ಫುಲ್ ಗಾಳಿ ಆಡ್ಲಿ ಅಂತ.
ಗಾಳಿ ಹೋಗ
ಗಾಳಿ ಯಾಕೆ ಫುಲ್ ಹಾಕೊಂಡ ಗಾಳಿ ಆಡಲ್ವಾ?
ಎಸ್, ಶೆಕೆ, ಟೈಟ್ ಪ್ಯಾಂಟ್ ಹಾಕೊಂತೀವಲ್ಲ ಹಂಗಾಗಿ
ಓ ಹಲೋ ಹಾಯ್, ನೀವ್ ಯಾವಾಗ್ಲೂ ಹಾಕೊಂಡಿದ್
ಒಳಗ್ ಸಫೋಕೇಟ್ ಆಗತ್ತೆ ಒಳಗೆ, ಅದಕ್ಕೆ ಅವನ್ನ ತರದ್ ಹಾಕೋದು.
ನೀನ್ ಯಾಕೆ ಹಾಕಲ್ಲ ಮತ್ತೆ?
ನಾನ್ ಹಾಕಲ್ಲ, ನಾನ್ ಲೂಸ್ ಲೂಸ್ ಹಾಕಿರ್ತೀನಿ.
ಕೆಳಗಡೆಯಿಂದಾನೆ ಗಾಳಿ ಪಾಸ್ ಆಗುತ್ತೆ.
ನಿಮ್ದು ಮಂಡಿಯಿಂದ ಗಾಳಿ ಪಾಸ್ ಆಗತ್ತಾ?
ಇಲ್ಲ, ಅದಕ್ಕೆ
ಹೌದು, ನಮ್ದು ಅಲ್ಲಿ ಒಳಗಡೆಯಿಂದ ಹೋಗಲ್ಲ, ಇಲ್ಲಿಂದ ಡೈರೆಕ್ಟ್ ಎಂಟ್ರೆನ್ಸ್ ಅಲ್ಲೇ ಬರುತ್ತೆ.
ಓ ಇವ್ರದು
ಇವ್ರದ್ದು ಕೆಳಗಡೆಯಿಂದಾನೆ ಪಾಸ್ ಆಗುತ್ತೆ.
ಕೆಳಗಡೆಯಿಂದ ಪಾಸ್ ಆಗತ್ತೆ.
ಗಾಳಿ. Kallathigiri, welcome to Kallathigiri super star. ನಿಂಗೆ.
ತಗೊಂಡ್ ಮುಖ ಕುಜ್ಜಿ. ಕಲ್ಲತ್ತಿಗಿರಿ
Little star
Kallathigiri super star,
ಒಂದೊಂದೇ ಬಂದ್ ಕಾಪಿ ಪುಡಿ
ಕಲ್ಲತ್ತಿಗಿರಿ ಪುಡಿ ಪುಡಿ.
ಟ್ರಾಲ್ ಆಗ್ತದೆ, ನಡಿ ನಡಿ.
ಗಾಯ್ಸ್, ಇವತ್ ಮಾರ್ನಿಂಗು ಆರ್ ಗಂಟೆ ಆರೂವರೆ ಆಗಿದೆ. ಕ್ರೌಡ್ ನೋಡಿ ಹೆಂಗಿದೆ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಪುಟ್ಟ. ಮಾರ್ನಿಂಗು ತುಂಬಾ ಕ್ರೌಡ್ ಇದೆ.
ಇಲ್ಲ ಆನೆ ನಿಲ್ಸಕ ಆನೆ ಮೇಲ್ಗಡೆ.
ಫೈನಲಿ ಕಲ್ಲತ್ತಿಗಿರಿ ಅರೈವ್ ಆಗಿದ್ದೀವಿ. ಸೊ ಬನ್ನಿ ವೆದರ್ನ ಎಂಜಾಯ್ ಮಾಡೋಣ. ಅಲ್ಲ, ಯಾಕೆ ನಗ್ತಾ ಇದೀಯಾ? ಕಾರ್ ಪಾರ್ಕಿಂಗ್ಗೆ ಐವತ್ತು ರೂಪಾಯಿ ತಗೊಳ್ತಾರೆ. ಸೊ ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ದೊಡ್ಡದಾಗಿದೆ ಜಾಗ.
Hi guys, this is Harshita. ಏನ್ ಗೊತ್ತಾ, ನೀವೇನಾದ್ರು ಬಂದ್ರೆ ನೀವೇನಾದ್ರೂ ಇಲ್ಲಿಗೆ ಬಂದ್ರೆ ಬಟ್ಟೆ ಎಲ್ಲ ಇಟ್ಕೊಂಡ್ ಬಂದಿರಿ, ಚೆನ್ನಾಗಿ ನೀರಲ್ಲಿ ಆಟ ಆಡ್ಕೊಂಡು ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗೋದು ಚೆನ್ನಾಗಿರುತ್ತೆ.
ಜೋರಾಗಿ ಹೇಳ್ಬೇಕು, ಕೇಳ್ಸಲ್ಲ.
ಇದು ನಂದು ಪುಟಾಣಿ ಮೈ.
ಮೈಕೋ. ನಿಮ್ಗೆ ಇಲ್ಲಿ ಬಂದ್ರೆ ಸ್ಟೇ ಆಪ್ಷನ್ ಕೂಡ ಇದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸ್ಟೇ ಕೂಡ ಮಾಡ್ಬೋದು, ಸ್ಟೇ ಆಪ್ಷನ್ ಕೂಡ ಇದೆ. ಅಂಡ್ ನಿಮ್ಗೆ ಈಗ ಬ್ಯೂಟಿಫುಲ್ ಆಗಿರೋ ಅರ್ಲಿ ಮಾರ್ನಿಂಗ್ ಒಬ್ರನ್ನ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಎದ್ರುಕೊಂಡು ಎದ್ರುಕೊಂಡು ಹೋಗ್ತಾವ್ರೆ. ಆಮೇಲೆ ವಿಡಿಯೋ ಮಾಡೋದ್ ನೋಡಿ ಕಚ್ಕಿಚ. ಹರ್ಷಿತಾ ಸುಮ್ನಿರೆ, ಓಡ್ಗಿಡ್ ಬಂದ್ಬಿಟ್ಟವನು ಆಮೇಲೆ. ಗೈಸ್, ಅವ್ನ್ ತಮ್ಮನ್ ಓಡಿಸ್ಬಿಟ್ಟು ಅವ್ನ್ ನೇತಾಡ್ತಿದ್ದಾನೆ. ಪಾಪ ಅದ್ ಆಟ ಆಡ್ಕೊಂಡಿತ್ತು. ಕೆಳಗಡೆ ಕಳಿಸ್ಬಿಟ್ಟು ನೋಡು ಅವ್ನ್ ಹೆಂಗ್ ಆಟ ಆಡ್ತಿದ್ದಾನೆ. ವಾಟರ್ ಲೆವೆಲ್ ಆಕ್ಚುಲಿ ಜಾಸ್ತಿನೇ ಇದೆ ಕಂಪೇರ್ ಮಾಡಿದ್ರೆ. ಸೊ ನಿನ್ನೆ ಬೇರೆ ಮಳೆ ಆಗಿರೋದ್ರಿಂದ ಇನ್ನೂ ಜಾಸ್ತಿನೇ ಆಗಿದೆ ಫ್ಲೋ ಅಲ್ವಾ?
ಕೆಳಗಡೆ ಇಳಿತೀಯ ನೀರಿಗೆ?
ಇನ್ನು ನಾವು ಕಲ್ಲತ್ತಿಗಿರಿ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಸುಮಾರು ಸಿ ಲೆವೆಲ್ ಇಂದ ಸಾವಿರದ ಎಂಟುನೂರ ಎಪ್ಪತ್ತ ಆರು ಮೀಟರ್ ಎತ್ತರದಲ್ಲಿದೆ. ಹಾಗೇನೆ ಈ ಜಲಪಾತದ ಎತ್ತರ ಮತ್ತೆ ಎಷ್ಟು ಮೇಲಿಂದ ನೀರ್ ಬೀಳುತ್ತೆ ಅಂದ್ರೆ ಮುನ್ನೂರು ಅಡಿ ಎತ್ತರದಿಂದ ಭೂಮಿಗೆ ನೀರ್ ಬೀಳುತ್ತೆ ಇದು. ಇಲ್ಲಿ ಸುಮಾರು ಜನ ಹೇಳಿರೋ ಪ್ರಕಾರ ಇದು ಎಲ್ಲಿಂದ ಬೀಳ್ತಾ ಇದೆ ವಾಟರ್ ಅಂತ ಇಂದಿಗೂ ಕೂಡ ಯಾರಿಗೂ ಗೊತ್ತಿಲ್ಲ. ವಾಟರ್ ತುಂಬಾನೇ ಕೋಲ್ಡ್ ಆಗಿತ್ತು ಅರ್ಲಿ ಮಾರ್ನಿಂಗ್ ಬಂದಿದ್ರಿಂದ. ಸೊ ಕೆಳಗಡೆ ಇಳಿಯಕ್ ಸ್ವಲ್ಪ ಭಯ ಆಗ್ತಾ ಇತ್ತು. ಬಟ್ ಗೊತ್ತಲ್ಲ, ಒಂದ್ಸಲ ವಾಟರ್ ಅಲ್ಲಿ ಇಳ್ದಿದ್ಮೇಲೆ ಚಳಿ ಗಿಳಿ ಎಲ್ಲ ಮಂಗ್ಮಯ ಆಗತ್ತೆ. ಸೊ ನಾವು ಇಳಿದ್ವಿ, ಬಟ್ ಸ್ನಾನ ಎಲ್ಲ ಮಾಡಕ್ ಹೋಗ್ಲಿಲ್ಲ because ಬಟ್ಟೆ ತಂದಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗೇನೆ ಇಲ್ಲಿರೋ ದೇವಸ್ಥಾನ ಬಂದ್ಬಿಟ್ಟು ವೀರಭದ್ರ ಸ್ವಾಮಿ ದೇವಸ್ಥಾನ. ಸೊ ನಾನ್ ಮುಂದೆ ಇದ್ರದ್ದು ಹಿಸ್ಟರಿ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಈ ದೇವಸ್ಥಾನ ವಿಜಯನಗರ ಕಾಲದಲ್ಲೇ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ನಾವು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆನೆ ನಮಗೆ ಮೊದಲನೇದಾಗಿ ಕಾಣಿಸೋದೆ ಆನೆಗಳು. ಆನೆಗಳು ಅಂತ ಅಂದಿದ ತಕ್ಷಣ ನಮಗೆ ವಿಜಯನಗರ ಸಾಮ್ರಾಜ್ಯ ನೆನಪಾಗತ್ತೆ. ಯಾಕಂದ್ರೆ ಆನೆಗಳೇನೆ ವಿಜಯನಗರ ವಾಸ್ತುಶಿಲ್ಪದ ವಿಶಿಷ್ಟ ಲಕ್ಷಣ. ಹಾಗಾಗಿ ಅಷ್ಟೇ ಅಲ್ಲದೆ ಎವ್ರಿ ಇಯರ್ ಮೂರು ದಿನಗಳ ವಾರ್ಷಿಕ ಜಾತ್ರೆ ಕೂಡ ಇಲ್ಲಿ ನಡೆಯುತ್ತೆ. ಇದನ್ನ ವೀರಭದ್ರ ಸ್ವಾಮಿಗೆ ಸಲ್ಲಿಸ್ತಾರೆ. ಸೊ ಇದು ಬಂದ್ಬಿಟ್ಟು ನನಗೆ ಗೊತ್ತಿರ್ತಕ್ಕಂಥ ಪುಟ್ಟ ಸ್ಟೋರಿ ವೀರಭದ್ರ ಸ್ವಾಮಿ ದೇವಸ್ಥಾನದ್ದು. ಹಾಗೇನ ಕ ದೇವಸ್ಥಾನದ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ನಮ್ಗೆ ಮೊದಲು ಕಾಣಿಸೋದು ಗಣಪತಿ, ಹಾಗೇನೆ ದ್ವಾರಪಾಲಕರು, ಹಾಗೇನೆ ನಾಗಸ್ವಾಮಿಯವರು ಕಾಣಿಸ್ತಾರೆ. ಸೊ ಅದಾಗಿದ್ದಾದ್ಮೇಲೆ ಒಳಗಡೆ ಎಂಟ್ರಿ ತಗೊಂಡ್ರೆ ಅಲ್ಲಿ ನಮ್ಗೆ ಮೇನ್ ದೇವರು ನಮ್ಗೆ ಕಾಣಿಸೋದು. ಸೊ ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ಹೊರಗಡೆಯಿಂದ ನೋಡ್ತಾ ಇರೋದು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿ ಫಾಲ್ಸ್ ತುಂಬಿ ಉಕ್ಕಿ ಹರಿತಾ ಇದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಿನ್ನೆ ಇನ್ನು ಮಳೆ ಆಗಿದ್ರಿಂದ ಸೊ ತುಂಬಾ ಬ್ಯೂಟಿಫುಲ್ ಆಗಿ ಇತ್ತು. ಅಂಡ್ ನೀವು ಇನ್ನೂ ಒಂದು ಅಬ್ಸರ್ವ್ ಮಾಡ್ತಿರ್ಬೋದು, ಆ ಎರಡು ಆನೆಗಳ ಮಧ್ಯೆ ಆಕ್ಚುಲಿ ನಮ್ಗೆ ವಾಟರ್ ಫ್ಲೋ ಹೋಗ್ತಾ ಇದೆ. ಸೊ ಇಲ್ಲಿಂದು ವಿಶೇಷತೆನೇ ಅದು. ಏನು ಆ ಕಡೆ ಈ ಕಡೆ ಆನೆ ಇದೆ, ಮತ್ತೆ ಬ್ರಹ್ಮನ ಕಮಲ ಏನಿದೆ ಅದ್ರ ಮಧ್ಯದಲ್ಲಿ ವಾಟರ್ ಫ್ಲೋ ಹೋಗೋದು. ಇದು ಈ ಕಲ್ಲತ್ತಿಗ್ರಿಯ ವಿಶೇಷತೆ ಅಂತಾನೆ ಹೇಳ್ಬೋದು. ಫಾಲ್ಸಿಗೆ ಬಂದು ವಾಟರ್ ಅಲ್ಲಿ ಮಂಗನಾಟ ಆಡ್ಲಿಲ್ಲ ಅಂದ್ರೆ ಅದು ಕಂಪ್ಲೀಟೇ ಆಗಲ್ಲ ಟ್ರಿಪ್ಪು. ಸೊ ಹಾಗಾಗಿ ನಾವು ಬಟ್ಟೆ ಏನು ತಂದಿರ್ಲಿಲ್ಲ ಸ್ನಾನ ಮಾಡ್ಕೊಳ್ಳಿಕ್ಕೆ. ಸೊ ಹಾಗಾಗಿ ನಾವೇನ್ ಮಾಡಿದ್ವಿ, ಜಸ್ಟ್ ವಾಟರ್ನ ಟಚ್ ಮಾಡಿದ್ವಿ ಅಷ್ಟೇ.
ಸ್ವಲ್ಪ ಎರಡೆರಡು. ಹ್ಮ್
ಯಾವ್ದಕ್ಕ ಬುಲಾಯ್ಸ್ ಅದು ಹಿಂಗೆ ಹಾಕೊಂಡು.
ಹ್ಮ್ ಸಾಕು. ಕತ್ ನೋಡ್ ಮೇಲೆ. ಹ್ಮ್.
ಸೊ ಕಲ್ಲತ್ತಿಗಿರಿ ಹತ್ರನೇ ಒಂದು ಹೋಟೆಲ್ ಕೂಡ ಇದೆ, ಅದ್ರ ನೇಮು ಗಿರಿದರ್ಶಿನಿ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಇನ್ನೂ ಕ್ಲೀನ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಕಾಫಿ ಕುಡಿಯೋಣ ಅಂದ್ರೂ ಹೋಗೋಕ್ಕಾಗಲಿಲ್ಲ. ಸೊ ಆಮೇಲೆ ನಾವು ಪ್ಲ್ಯಾನ್ ಮಾಡಿದ್ದು ಎಲ್ಲಿಗೆ ಅಂತ ಅಂದರೆ, ಸೊ ವೆಯ್ಟ್ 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 ಅಲ್ಲಿಗಿಂತ ಮುಂಚೆ ನಾವು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಸೊ ಅಲ್ಲಿ ಪೂಜೆ ಮಾಡ್ತಾ ಇದ್ರು, ಹಾಗಾಗಿ ಅಲ್ಲಿ ಸ್ವಲ್ಪ ನಮಸ್ಕಾರ ಮಾಡಿಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಎಲ್ಲಿಗೆ ಅಂತ ಅಂದರೆ ಕೆಮ್ಮಣ್ಣುಗುಂಡಿಗೆ.
ಎಲ್ಲಿ ಹೆಂಡತಿ ತಗೊಂಡ್ಬಿಡ್ತಾಳೆ ಅಂತಾನೆ ಇಡಲ್ಲ ಗಂಡಸ್ರು, ಅದ್ರಲ್ಲೂ ನನ್ ಗಂಡ.
ಆ, ಈ ಕ್ವಶನ್ ಕೇಳಿ.
ಹೇಳು, ಹಲೋ, ಗೂಗಲ್ ಪೇ, ಫೋನ್ ಪೇ.
ಏನು? ಹಾ ಹಾ
ಏನು ಕ್ಯಾಶ್ ಇಟ್ಕೊಂಡಿಲ್ಲ ಕೇಳಕ್ಕ.
ಇಲ್ಲಿ ನೆಟ್ವರ್ಕ್ ಇಲ್ಲದೆ ಇರೋ ಜಾಗಕ್ಕೆ ಬಂದ್ಬಿಟ್ಟು ಗೂಗಲ್ ಪೇ ಇದೆಯಾ, ಫೋನ್ ಪೇ ಇದೆಯಾ ಅಂತ ಕೇಳ್ತೀಯಾ?
ಅದಂಗೆ ಇದೆ ಅಂದ.
ಅಲ್ಲಿದೆ, ಅವನಿದೆ ಅನ್ನಲ್ಲ, ಹ್ಞೂ ಅನ್ನಲ್ಲ.
ಅರ್ಧೋಗಿರೋ ಪ್ಯಾಂಟೇ ಕಾಣಿಸುತ್ತಪ್ಪ ನಿನ್ ಕಡೆ ತಿರುಗಿದ ತಕ್ಷಣ.
ಚಡ್ಡಿ
ಹೋಗ್ಬಿಟ.
ಆರುತ್ತೆ ಸರ್, ಚೆನ್ನಾಗಿರುತ್ತೆ. ಹೋಗಿ ಹೋಗಿ ಮುಂದೆ ಹಂಗೆ ಲೈಟಾಗಿ.
ಹೋಗು ಹೋಗು ಹೋಗು, ಕಾಡ್ಕೊಳ್ಳಿ.
ಮಾತಾಡ ಒಂದ್ ನಿಮಿಷ.
ಅಲ್ಲಿ ಮೇಲೆ
ಪುಟ್ಟ, ಅಡ್ವೆಂಚರಸ್ ಕರ್ಕೊಂಡ್ ಹೋಗ್ತೀನಿ ಅಂದೆಲ್ಲ, ಎಲ್ಲಿ?
ಇದೇ ಅಡ್ವೆಂಚರ್ಸ್.
ಇದೇ ಅಡ್ವೆಂಚರಸ್.
ಏನು ಕಾಣಿಸ್ಲೇ ಇಲ್ಲ.
ಕೋಳಿ ನೋಡ್ಲಿಲ್ವಾ?
ಕೋಳಿ ಕಾಣಿಸ್ತಲ್ಲ,
ಎಂತ ಕೊಡಿ ಮನೆ ಹತ್ರ
ಕೋಳಿ ಮನೆ ಹತ್ರನೂ ಕಾಣಿಸುತ್ತೆ.
ಅದು ಕಾಡ್ ಕೋಳಿ ಅದು.
ಆ ಈ ತರ ಕಲರ್ ಕೋಳಿ ನೋಡಿದ್ಯಾ?
ಕಲರ್ ಕಲರ್ ಕೋಳಿನೇ ನೋಡಿದೀನಿ ನಾನು.
ನಿನ್ನಂತ ಕಲರ್ ಮನುಷ್ಯನ ನೋಡಿದೀವಿ ಅಂದ್ರೆ ನೋಡಿ ನೋಡಿದಲ್ವಾ?
ಈ ತರ ಕೋಳಿ ನೋಡಿರೋ ಚಾನ್ಸೇ ಇಲ್ಲ
ಗೈಸ್, ಇವಾಗ ನಾವು ಫಾರೆಸ್ಟ್ ರಿಸರ್ವ್ ಏರಿಯಾಗ್ ಬಂದಿದೀವಿ ಕೆಮ್ಮಣ್ಗುಂಡಿಯಲ್ಲಿ. ಸೊ ನೋಡೋಣ ಏನೆಲ್ಲ ಪ್ರಾಣಿ ಕಾಣಿಸುತ್ತೆ, ಅಟ್ ಲೀಸ್ಟ್ ಇವತ್ತಾದ್ರೂ ಕಾಣುತ್ತಾ ಅಂತ ಹೇಳ್ಬಿಟ್ಟು. ಒಂದೇ ಒಂದ್ ಮಾತ್ರ ಕಾಣಿಸ್ತು, ಅದು ಕಾಡ್ಕೋಳಿ. ಅದನ್ನ ನಾವು ಊರಲ್ಲೂ ನೋಡ್ತಾ ಇದ್ವಿ. ಆದ್ರೆ ಬೇರೆ ಅನಿಮಲ್ಸ್ ನೋಡ್ಬೇಕಂತ ಆಸೆ ಇದೆ, ಬಟ್ ಗೊತ್ತಿಲ್ಲ. If in case ಏನಾದ್ರೂ ರೋಡಲ್ಲಿ ಬಂದ್ರೆ ಕಾಣಿಸಿದ್ರೆ ನಾನ್ ನಿಮ್ಗೂ ತೋರಿಸ್ತೇನೆ ಪ್ರಾಣಿಗಳನ್ನ. ಗೈಸ್, ಕೃಷಿ ರಾಜೇಂದ್ರ ಗಿರಿಧಾಮ ಕೆಮ್ಮಣ್ಗುಂಡಿಗೆ ಬಂದಿದೀವಿ.
ಸರ್.
ಸೊ ಹೆಬ್ಬೆ ಫಾಲ್ಸು ನೋಡೋಣ ಇಲ್ಲಿ ಏನಿದೆ. ನಾನು ಫಸ್ಟ್ ಟೈಮು ನೋಡ್ತಾ ಇರೋದು.
ಫಾಲ್ಸ್ ಅಲ್ಲ, ಕಲ್ಲತ್ತಿಗಿರಿ ಈ ಕಡೆ ಒಳಗಡೆಯಿಂದ ಬಿಡ್ತಾರಲ್ಲ, ಆ ಇದು ಬಾಬಾ ಬುಡನ್ಗಿರಿ.
ಹೇಳು. ಆ ಗೈಸ್, ಆಕ್ಚುಲಿ ಬಾಬಾ ಬುಡನ್ಗಿರಿ ಸೈಡ್ ಹೋಗಿದ್ದೀರೆ ನಾವು ಆನಿಮಲ್ಸ್ ನೋಡ್ಬೋದಿತ್ತು, ಬಟ್ ಅಲ್ಲಿ ಏನೋ ಲೋಕಲ್ ಫೆಸ್ಟಿವಲ್ ನಡೀತಿದೆ ಅಂತ ಹೇಳ್ಬಿಟ್ಟು ಬಿಡ್ಲಿಲ್ಲ. ಸೊ ಹಾಗಾಗಿ ಈ ಕಡೆ ಕೆಮ್ಮಣ್ಣುಗುಂಡಿ ಪಾರ್ಕ್ ಸೈಡ್ ಹೋಗ್ತಾ ಇದೀವಿ. ಅಂಡ್ ಇನ್ನೊಂದ್ ಏನಂತ ಅಂದ್ರೆ ಆ ಕಡೆ ಹೆಬ್ಬೆ ಫಾಲ್ಸ್ ಕೂಡ ಇತ್ತು, ಬಟ್ ನಾವು ಹೆಬ್ಬೆ ಫಾಲ್ಸ್ಗೆ ಹೋಗ್ಬೇಕು ಅಂತ ಅಂದ್ರೆ ಅವ್ರದ್ದು ಏನಿದೆ ಜೀಪು, ಅವ್ರ ಜೀಪಲ್ಲೇ ಹೋಗ್ಬೇಕಿತ್ತು. ಸೊ ನಾವು ಕೇಳಿದ್ವಿ, ಹೋ ನಮ್ ಕಾರಲ್ಲೇ ಹೋಗ್ತೀವಿ ನಾವು, ಬಾಬಾ ಬುಡನ್ಗಿರಿಗೆ ಹೋಗ್ಬೇಕು ಅಂತ. ಅದೇ ಇವಾಗ ದೇವಿರಮ್ಮಂದು ಜಾತ್ರೆಗೆ ಎಲ್ಲ ಬೆಟ್ಟ ಹತ್ತೋಕೆ ಬಿಟ್ಟಿದಾರಲ್ವಾ, ಸೊ ಹಾಗಾಗಿ ಮೇ ಬಿ ಬಿಟ್ಟಿಲ್ಲ ಅಂತ ಅನ್ಕೊಳ್ತಾ ಇದೀವಿ. ಸೊ ಇವಾಗ ಕೆಮ್ಮಣ್ಣುಗುಂಡಿ ಪಾರ್ಕ್ ಹತ್ರ ಬಂದಿದೀವಿ, ಬನ್ನಿ ಹೋಗೋಣ.
ಬ್ಲಾಕ್, ಓ ಅಲ್ಲಿ ರೋಡ್ ಬ್ಲಾಕ್ ಮಾಡಿರ್ತಾರೆ ಕರೆಕ್ಟ್.
ನೂರ ಇಪ್ಪತ್ತು ಸರ್.
ಸುಸ್ವಾಗತ ಟು ಕೆಮ್ಮಣ್ಣುಗುಂಡಿ.
ಹನ್ನೆರಡು ಕಿಲೋಮೀಟರ್
ಇದೇ ಕೆಮ್ಮಣ್ಣುಗುಂಡಿ. ಹಾ,
ಕೆಮ್ಮಣ್ಣೆ ಇಲ್ಲ
ದಿನಕ್ಕೆ
ಪುಟ್ಟ, ಕೆಮ್ಮಣ್.
ಕುದುರೆ ಮುಖನಾರು ಹೋಗ್ಬಿಡ್ಬೋದಿತ್ತ.
ಹ್ಞೂ, ನಾನ್ ಕುದುರೆ ಮುಖ ನೋಡೇ ಇಲ್ಲ.
ನಾನು ನೋಡಿಲ್ಲ ಕುದುರೆ ಮುಖ.
ಹೆಂಗಿದೆ, ಏನಿದೆ ಅಲ್ಲಿ?
ಸೇಮ್ ಹಿಂಗೆ ಇದೆ.
ಹಂಗಿದ್ರೆ ಬೇಡ ಇದನ್ನೇ.
ಹೊಡ್ಕೊಂಡೆ ಸರಿ.
Oh my gosh, look at that view guys.
Drone ಆರಿಸ್ಬೇಕಿಲ್ಲಿ.
Drone ಒಂದ್ ತಗೊಂಡ್ಬಿಡು ಪುಟ್ಟ. ವಾವ್, ಏನ್ ಸಖತ್ತಾಗಿದೆ ಗುರು ಸೀನರಿ. ಹಾಕ್ಸಿಲ್ಲ ನೋಡಿ ಹೆಂಗಿದೆ ರೋಡು,
ಹತ್ತಿಸ್ಕೊಂಡು ಹೋಗಿದಾರೆ ಅವರು ಅಲ್ಲೇ.
ಸಿಕ್ಕಾಪಟ್ಟೆ ವರ್ಸ್ಟ್ ಇದೆ ಪುಟ್ಟ ರೋಡ್.
ಆದ್ರೆ ರೋಡ್ ಮಾತ್ರ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ರೋಡ್ ಚೆನ್ನಾಗ್ ಹಾಕಿಸ್ಬೇಕಲ್ವಾ, ಇಷ್ಟು ಜನ ಟೂರಿಸ್ಟ್ಸ್ ಬರ್ತಾರೆ. ನೀವಲ್ಲಿ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡ್ ಫುಲ್ ಹಳ್ಳ ಇದೆ. ಹೋಗ್ತಿಲ್ವಾ ಪುಟ್ಟ? ಈ ಪವನ್ ವಿಡಿಯೋ ಮಾಡೋ ಬರದಲ್ಲಿ ಒಂದ್ ಸ್ಲಿಪ್ಪರ್ ಮುಂದೆ ಹಾಕ್ಬಿಟ್ಟಿದೀನಿ, ಹಿಂದೆ ತಳ್ಳು.
ಎಲ್ಲೈತೆ?
ಅಲ್ಲೇ ನಿನ್ ಸೀಟ್ ಹತ್ರ ಇದೆ.
ಬಟ್ ಮಳೆ ಬಂತಲ್ಲ.
ಇದೇ ಇಷ್ಟುನು ಫುಲ್ಲು ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ, ಆದ್ರೆ ರೋಡೇ ಚೆನ್ನಾಗಿಲ್ಲ. ಬಂದ್ವಿ ಫೈನಲಿ ಕೆಮ್ಮನ್ಗುಂಡಿಗೆ. ಹೇಳಿ welcome to Kemmangundi ಅಂತ.
Welcome to Kemmangundi.
ಏ ಏ ನೀವೇ ಗೈಸ್, ಟೂರಿಸ್ಟ್ಸು ತುಂಬಾ ಕಡಿಮೆ ಇದ್ದಾರೆ ಇಲ್ಲಿ. ಯಾಕಂತ ಅಂದ್ರೆ ಎಲ್ಲರೂ ದೇವಿರಮ್ಮನ್ ಬೆಟ್ಟ ಹತ್ತುತ್ತಾ ಇರೋದ್ರಿಂದ ಕೆಮ್ಮಣ್ಣುಗುಂಡಿಗೆ ಕಲ್ಲತ್ತಿಗಿರಿಗೆ ಸ್ವಲ್ಪ ಟೂರಿಸ್ಟ್ ಕಡಿಮೆ ಇದ್ದಾರೆ. ಅಂಡ್ ಇನ್ನೊಂದು ಕೆಮ್ಮಣ್ಣುಗುಂಡಿಯಲ್ಲಿ ಫ್ಲವರ್ಸ್ ಏನೂ ಇಲ್ಲ ನೋಡಕ್ಕೆ. ಸೊ ಹಾಗಾಗಿ ಇವಾಗ ಬರೋದು ಅಷ್ಟು ವರ್ತ್ ಇಲ್ಲ ಅಂತ ನನಗನ್ಸುತ್ತೆ. ನಿಮ್ಗೆ ಓಕೆ ಅನ್ಸಿದ್ರೆ ನೀವು ಬರ್ಬೋದು. ಬಾರು ಪವನ್, ಈ ತಾಳು ಹಿಂಗೆ welcome to Kemmangundi ಅನ್ನು, ಬೇಗ ಮಾಡು.
ನೀವು ನಡ್ಕೊಂಡು ಹೋಗ್ತಿರ್ಬೇಕಾರೆ ನಿಮ್ಗೆ ಹಾ
ಹ್ಮ್ welcome to Kemmangundi.
Welcome to Kemmangundi.
ಯಪ್ಪ ಅಕ್ಕ, ಇವಾಗ ಬೆಳಗ್ಗೆಯಿಂದ ಎಷ್ಟು ಚಳಿ ಆಗ್ತಿತ್ತು, ಇವಾಗ ಎಷ್ಟು ಬಿಸಿಲಿದೆ ಅಲ್ಲ.
ಹ್ಮ್ ಬಟ್ ಸಖತ್ ಏನ್ ಮಾಡ್ತಿ ಪುಟ್ಟ, ಆಲ್ರೆಡಿ ಕಿವಿಗೆ ಹೂವ ಇಟ್ಟಿದ್ಯಾ, ಇವಾಗ ಮತ್ತೆ ಇನ್ನೊಂದ್ಸಲ ಕಿವಿಗೆ ಹೂವ ಇಡ್ತಿದ್ಯಾ?
ಅಕ್ಕ ಆದ್ರೂ ಚೆನ್ನಾಗಿ ಕಾಣಿಸ್ತಿದ್ಯಲ್ವಾ?
ತೋರಿಸ್ತೀನಿ ಹೇಳ್ತೇನೆ. ಅಲ್ಲಿ ನೋಡು ಪುಟ್ಟಪ್ಪ, ಕರಡಿ ಹೆಂಗ ಇದೆ.
ಎಲ್ಲಿ? ಅಯ್ಯೋ ಅಲ್ಲಿ ಕರಡಿ, ಇದು ಕೆಳಗಡೆ ದೊಡ್ಡ ಕರಡಿ, ನಾನು ಚಿಕ್ಕ ಕರಡಿ ಹರ್ಷಿತ,
ಅಲ್ಲಿ ನೋಡು ಹುಲಿ ಹೆಂಗ್ ಎಷ್ಟು ದೊಡ್ಡದು.
ಮೇಲ್ಗಡೆ ಜೇನುಹುಳ,
ನಿಜವಾಗ ಒಳ್ಳೆ ಸಡನ್ ಆಗಿ ನೋಡಿದ್ರೆ ನಿಜವಾಗ್ಲೂ ಇದ್ದಂಗಿದೆ. ಏನಿಲ್ಲ ಬಾಪ,
ಬೇಡ ಅಣ್ಣ, ಬೀಳ್ಬೇಡ ಬಾ. ಅಕ್ಕ ಹೋಗಕ್ಕ ಜಿರಾಫೆ ಮೇಲೆ.
ನಿಜವಾಗ್ದು.
ಜಿರಾಫೆ ಹರ್ಷಿತ, ನಿಜವಾದ ಜಿರಾಫೆ.
ಅದೇ ನೀನ್ ಅವಾಗ ಹತ್ತು ಅದ್ರ ಮೇಲೆ.
ಝೂನಲ್ಲಿ ನೋಡ್ಬಿಟ್ಟು ಇದೇನೋ ಅನ್ಸೋದೇ ಇಲ್ಲ, ಬಟ್ ಚೆನ್ನಾಗಿದೆ.
ಇವ್ನಿನ್ ಮತ್ತೆ ಮತ್ತೆ ಮಲೇಷ್ಯಾ ಕರ್ಕೊಂಡ್ ಹೋಗ್ಬೇಕು ಅಷ್ಟೇ ನಾವ್ ಇವಾಗ ಝೂಗೆ. ಪುಟ್ಟ ಟರ್ನ್ ಆಗೋ. ಏನಕ್ಕೆ ಇದನ್ ಕೆಮ್ಮಣ್ಣುಗುಂಡಿ ಅಂತೀವಿ?
ಇಲ್ಲಿ ಕೆಮ್ಮಣ್ ಜಾಸ್ತಿ ಇದೆ, ಮತ್ತೆ ಗುಂಡಿ ಅಲ್ಲಿದೆ, ಅದಕ್ಕೆ ಇದು ಕೆಮ್ಮಣ್ ಗುಂಡಿ ಅನ್ನೋದು.
ಎರೆಹುಳ ನೋಡಕ್ಕ.
ಸೊ ನೀವು ಕೆಮ್ಮಣ್ಣುಗುಂಡಿಗೆ ಬರಬೇಕು ಅಂತ ಅಂದ್ರೆ ಬ್ಯಾಂಗ್ಳೂರಿಂದ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ. ಇಲ್ಲ ನೀವು ಚಿಕ್ಕಮಗಳೂರಿಂದ ಬರ್ತೀನಿ ಅಂದ್ರೆ ಐವತ್ತೈದು ಕಿಲೋಮೀಟರ್ ಅಷ್ಟೇ ಆಗೋದು. ಆ್ಯಂಡ್ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಸೊ ಇದನ್ನ ಯಾಕೆ ಕೃಷ್ಣರಾಜೇಂದ್ರ ಗಿರಿಧಾಮ ಅಂತ ಕರೀತಾರೆ ಅಂತ? ಸೊ ಇಲ್ಲಿ ನಾಲ್ವಡಿ ಕೃಷ್ಣರಾಜರು ಇದ್ರಲ್ವಾ, ಸೊ ಅವ್ರಿಗೆ ಇದು ಬೇಸಿಗೆ ಟೈಮಲ್ಲಿ ಅವರು ರೆಸ್ಟ್ ಮಾಡೋ ಅಂತ ಜಾಗ ಆಗಿತ್ತು. ಸೊ ಹಾಗಾಗಿ ಇದನ್ನ ಅವರು ಕೃಷ್ಣರಾಜೇಂದ್ರ ಗಿರಿಧಾಮ ಅಂತ ಹೇಳ್ಬಿಟ್ಟು ಹೆಸರನ್ನ ನಾಮಕರಣ ಮಾಡ್ಬಿಟ್ಟಿದ್ದಾರೆ. ನಿಮ್ಗೆ ಯಾರಿಗೆಲ್ಲ ವ್ಯೂ ಪಾಯಿಂಟ್ ನೋಡಕ್ ಇಷ್ಟ ಇದೆ ಅವ್ರು ಇಲ್ಲಿಗೆ ಬಂದ್ರೆ ಚೆನ್ನಾಗ್ ಅನ್ಸುತ್ತೆ. ಅಂಡ್ ಇನ್ನೊಂದು ಇಲ್ಲಿ ಫ್ಲವರ್ಸು ಏನೂ ಅಷ್ಟೊಂದು ಮೇಂಟೈನ್ ಮಾಡಿಲ್ಲ, ಅದೇ ಬೇಜಾರಾಗಿದ್ದು.
ಅದೊಂದು ತೋರ್ಸು ಸಂಜೆ ಮತ್ತೆ ಗೀತೆ.
ಪುಟ್ಟ, ಹೆಂಗ ಅನ್ನಿಸ್ತಿದೆ ನಿನ್ಗೆ? ಮೇಂಟೈನ್ ಮಾಡಿಯಾರೆ ಅನ್ಸ್ತಿದ್ಯಾ?
ಮೇಂಟೈನ್ ಮಾಡಿದ್ದಾರೆ, ಬಟ್ ಹೂಗಳು ಕಮ್ಮಿ ಇದೆ ಅಷ್ಟೇ, ಮಳೆ ಅಲ್ವಾ.
ಬಾತುಕೋಳಿನ
ಅಲ್ಲ ಅಲ್ಲ, ಪಾಟು.
ವಾವ್, ಏನ್ ಸಖತ್ತಾಗಿದೆ ನೋಡು, ಸಿಂಗಲ್ ಮರ,
ಸಿ ಸಿ ಕ್ಯಾಮ್ರಾಗಳು, ಸಿ ಸಿ ಕ್ಯಾಮ್ರಾಗಳು
ಹ್ಮ್ ಎಲ್ಲಿದೆ?
ಸಿಂಗಲ್ ಸಿಂಹ.
ಅಲ್ಲಿ ಬರ್ತಾನೆ ಎಂಟ್ರೆನ್ಸ್ ಅಲ್ಲಿ ಇತ್ತಲ್ಲ, ತಗೊಂಡೋಗ್ಬೇಕಾದ್ರೆ ಗೊತ್ತಾಗುತ್ತೆ.
ನಾವು ಇದು ಸ್ವೆಟರ್ ಒಳಗಡೆ ಹಾಕೋಬಹುದಲ್ಲ. ನಾನು
ಹ್ಮ್
ಅಲ್ಲ, ನಿಮಗ್ ನಾಚಿಕೆ ಆಗಲ್ವಾ ಅದ್ ತಗೊಂಡ್ ಹೋಗೋಣ ಇದ್ ತಗೊಂಡ್ ಹೋಗೋಣ ಅಂತ? ಏನ್ ನಿಮ್ಮ ಅಪ್ಪಂದ ಇದು?
ನೂರಿಪ್ಪತ್ತು ರೂಪಾಯಿ ಕೊಟ್ಟಿಲ್ವಾ?
ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಏನ್ ಅವ್ರು ನಮಗೆ ಕೊಟ್ಟಿದ್ದಾರೆ.
ನೂರಿಪ್ಪತ್ತು ರೂಪಾಯಿ ಕೊಟ್ಟಿಲ್ವಾ?
ಕೊಟ್ಬಿಟ್ಟಿದ್ರೆ ಎಲ್ಲ ತಗೊಂಡ್ ಹೋಗ್ಬೇಕಾ ಇಲ್ಲಿಂದ?
ಹ್ಮ್ ಕುಡಿಯಕ್ ನೀರು ಇಟ್ಟಿಲ್ಲ ನನ್ನ ಮಕ್ಳು.
ಕುರಿ ವಾಶ್ರೂಮ್ ಇಲ್ಲ.
ವಾಶ್ರೂಮೇ ಇಲ್ಲ, ಇರೋದನ್ನೇ ಖಾಲಿ ಮಾಡಕ್ಕಿಲ್ಲ.
ಇದು ಸ್ಟೇ ಆಪ್ಷನ್ ಇದು, ಸ್ಟೇ ಮಾಡ್ಲಿಕ್ಕೆ.
ಹ್ಮ್
ನಾನು ಅದೇ ಆ ಕಡೆ ಹೇಳಿದ್ದು ಪುಟ್ಟ, ಅಲ್ಲಿ ಸ್ಟೆಪ್ ಸ್ಟೆಪ್ ತರ ಬರುತ್ತಲ್ಲ ಒಂದು, ಅಲ್ಲಿಂದ ಬರೋಣ ಅಂತ ಹೇಳಿದ್ದು.
ಹ್ಮ್ ಹ್ಮ್
ವಾಶ್ರೂಮ್ ಇದು? ವಾಶ್ರೂಮ್ ಎಲ್ಲಿಟ್ಟಿದ್ದಾರೆ ಪುಟ್ಟ? ವಾಶ್ರೂಮ್ ಕಾಣಿಸ್ತಿಲ್ಲ. ಏನಿದು?
ಗೊತ್ತಿಲ್ಲಪ್ಪ.
ಹಣ್ಣ ಅಲ್ಲ, ಫ್ಲವರ್ ಅನ್ಸುತ್ತೆ.
ವಾಶು ಇಲ್ಲೋಡು ಎಷ್ಟು ದೊಡ್ಡದಾಗಿ ಬಿಟ್ಟಿದೆ ಇದು.
ಹ್ಮ್ ಫೋಟೋಶೂಟ್ ನಡೀತಾ ಇದೆ ತುಂಬಾ ಗ್ರ್ಯಾಂಡ್ ಆಗಿ, ಜೋರಾಗಿ.
ನೀನ್ ಅಡ್ಡ ಬಾ.
ನೀನ್ ಅಡ್ಡಕ್ ಬಂದ್ ಎಲ್ಲ ಹಾಳ್ ಮಾಡು.
ಬಿಡು, ಕೊಡು.
ಗಾಯ್ಸ್, ಇದ್ದಕ್ಕಿದ್ದಂಗೆ ಹೆಂಗ್ ಮಿಸ್ಟ್ ಕವರ್ ಆಗೋಯ್ತು ಗೊತ್ತಾ? ನೋಡಿ ಅಲ್ಲಿ ಹಿಂದೆಗಡೆ. ನೀವಿಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನ ಇದ್ದಾರೆ ಕೆಮ್ಮಣ್ಣುಗುಂಡಿಗೆ, ಎಷ್ಟು ಜನ ಟೂರಿಸ್ಟ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. Very less actually. So ದೇವಿರಮ್ಮಂದು ಹಬ್ಬ ಇರೋದ್ರಿಂದ ಎಲ್ಲರೂ ಅಲ್ಲಿ ಬೆಟ್ಟ ಹತ್ತಕ್ಕೆ ಹೋಗಿದ್ದಾರೆ. ಸೊ ಹಾಗಾಗಿ ಕಡಿಮೆ ಇದೆ. ಆ್ಯಂಡ್ ನೋಡ್ತಾ ಇರ್ಬೋದು ಮಿಸ್ಟು ಎಷ್ಟು ಸಕ್ಕರ ಕವರ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇಷ್ಟವರೆಗೂ ಇರಲಿಲ್ಲ, ಬಟ್ ಇವಾಗ ಸ್ಟಾರ್ಟ್ ಆಗಿದೆ.
ಹ್ಮ್
ರೋಡ್ ಮಾತ್ರ ಖರಾಬಾಗಿದೆ ಗುರು.
ಹಾ, ಇನ್ನೂ ರೈಟಲ್ಲೇ ಎತ್ಕೋಬೋದಿತ್ತು ಸ್ವಲ್ಪ.
ಹೋಗಿ ಎತ್ಕೊಡು ರೈಟಲ್ಲಿ.
ಇಲ್ಲಿ ನೋಡಕ ಕುಸ್ತಾಗಿರೋದಾ?
ಹ್ಞೂ, ಲ್ಯಾಂಡ್ ಸ್ಲೈಡಿಂಗು
ಅವ್ವವ್ವವ್ವ.
ಇವು ಬಂದ್ ಅವ್ರದ್ದೇ ವಿಡಿಯೋ ಮಾಡ್ತಿದ್ದೀನಿ ನಾನು, ಅವ್ರಿಗೆ ಗೊತ್ತೇ ಆಗ್ತಿಲ್ಲ ಪಾಪ.
ಹ್ಞೂ ಪುಟ್ಟ, ನೀನ್ ಹೋಗ್ಬಾ ಅಂತ ಇದುವರೆಗೂ ಬಾಯಲ್ಲಿ ಬಂದಿಲ್ಲ.
ಅಳ್ತೈತೆ.
ಅದು ಖುಷಿಯಿಂದ ಹೇಳೇ ಇಲ್ಲ.
ಹೋಗೋಣ ಅಂದ್ರೆ ಹೋಗೋಣ ಅಂದ್ರೆ
ಅದು ಒಂದು ಒಂದ್ ಇದ್ರ ತರ ಹೇಳೋದು.
ಹಾ ಹೋಗ ಹಿಂಗೆ
ಇಲ್ಲ ನೀನ್ ಹೋಗ್ಬಾ, ಇಲ್ಲ ನೀನ್ ಹೋಗ್ಬಾ, ಹೋಗ್ಬಾ.
ಹಂಗಲ್ಲ, ಹೋಗು, ಅಯ್ಯೋ ಹೋಗು, ನಾನು ಹೋಗ್ತೀನಿ
ಹ್ಮ್ ನಾನು ಹೋಗ್ತೀನಿ ಅನ್ನೋದು.
ಅಷ್ಟೇ.
ಅದು ಈ ಸಲ ಚೆನ್ನಾಗಿದೆ ಗೋವಾ. ಹ್ಮ್ ಒಳ್ಳೆ ಸೀಸನ್ ಚೆನ್ನಾಗಿದೆ. ಈ ಸಲ ಕ್ರೌಡ್ ಚೆನ್ನಾಗಿದೆ.
ಅನ್ಬೇಡ್ರಿ, ಸೀಸನ್ ಅನ್ಬೇಡ್ರಿ ಸುಮ್ಮನೆ.
ಅಲ್ಲ ಅಲ್ಲ ಎಲ್ಲ ಅದಕ್ಕೆ.
ಹ್ಯಾಪಿ ಕನ್ನಡ ರಾಜ್ಯೋತ್ಸವ.
ಅದಕ್ಕೆಲ್ಲ ವಿಡಿಯೋ ಮಾಡ್ಕೊಂಡು
ಅಕ್ಕ ಎದ್ರದೇ ಅಲ್ವಲ್ಲ,
ತಪ್ಪು ಮಾಡಿದ್ರೆ ಎದ್ರುಕೋಬೇಕು, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಎದ್ರುಕೋಬೇಕು?
ಅಲ್ಲ ವಿಶ್ ಮಾಡ್ದಲ್ಲ ರೀ.
ಮತ್ ನನ್ನನ್ ಬಿಡು ಗೋವಾಕ್ಕೆ.
ತಪ್ಪು ಮಾಡ್ತೀರ ಅಂತ
ಎರಡು ಚೀಟಿ ಬರೀರಿ ಬಾವ, ಎಸ್ ಆರ್ ನೋ ಅಂತ.
ತೆಗಿ, ಅದ್ರಲ್ಲಿ ತೆಗಿ, ಪೆನ್ ಇದೆಯಾ ನೋಡು.
ವಿಡಿಯೋ ಮಾಡ್ತೀನಿ ಬೇಕಾದ್ರೆ.
ಕೊಡು, ನಾನ್ ಬರೀತೀನಿ. ನನ್ ಅಮೃತ ಹಸ್ತದಿಂದ ಬರೀತೀನಿ ಕೊಡು ಅಣ್ಣ.
ಏ ಇದೇನ್ ಕೆಲಸ, ಅದು ಮೂರ್ ತಿಂಗಳು ನಾಲ್ಕು ತಿಂಗಳಾಗ ಹೋಗೈತಾ?
ಎಸಿ ಎಸಿ ಅದ್ ಬೇಡ, ಏನಾಗಲ್ಲ ಬಿಡ, ಅದ್ರೊಳಗಡೆನೆ ಇದ್ದಿದ್ದಲ್ಲ.
ಅಯ್ಯೋ ಕೈಯಲ್ಲಿದ್ದಾವೆ. ಎಸ್ ಆರ್ ನೋ ಅಂತ ಬರೆಯೋದ್ರಲ್ಲಿ ಬಾವ ನೀವು ಎರಡಕ್ಕೂ ಎಸ್ ಎಸ್ ಅಂತಾನೆ ಬರೀತಾರೆ.
ನಾನ್ ಬರ್ದಿದ್ದೆ ಅಂತ ಬರೀತಿದ್ದೆ.
ಈ ತಕ್ಷಣ ಎರಡು ಇನ್ನೊಂದು ಹೆಸರು
ಸರಿ ತಾಳು, ಇವಾಗ ಅಲ್ಲಿ ಇಸ್ಕೊಳ್ಳೋಣ. ಫಾರೆಸ್ಟ್ ಫಾರೆಸ್ಟ್ ಅವರು
ಅಕ್ಕ ಅಲ್ಲಿ ಮಾಡ್ತೀನಿ ಕಣ ಒಂದು ವಿಡಿಯೋ.
ಅಕ್ಕ ನಿನ್ನ ಹತ್ರ ಅಂತ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆಯಾ? ಇಲ್ಲ ತಾನೆ? ಆ ತರ ಆಪ್ಷನ್ಸ್ ಇದೆಯಾ?
ಇಲ್ಲಾಂದ್ರೆ ಒಂದು ಇದು ನೂರು ರೂಪಾಯಿ ಬಾಂಡ್ ಪೇಪರ್ಗೆ ಒಂದು ಸಿಗ್ನೇಚರ್ ಹಾಕಿಸ್ಕ, ಇವತ್ತು ಹೋಗಿ ಇಂಥ ದಿನದಲ್ಲಿ ಬರ್ಬೇಕು ಅಂತ.
ಎಲ್ಲಾರು ಬರ್ತೀವಿ.
ಏ ಜಾಸ್ತಿ ದಿನ ಬಿಡ, ಎರಡು ದಿನ ಸಾಕು.
ಟೂ ಡೇಸ್ ಬೇಡ್ಕೊಂತಿದಾರಲ್ಲ ಅಕ್ಕ.
ಹ್ಮ್
ಪೆನ್ ಇದೆಯಾ? ಪೆನ್ನು, ಪೆನ್ ಪೇಪರ್ ಇದೆಯಾ? ಒಂಚೂರು ಸಣ್ಣ ಪೇಪರ್ ಇದ್ರೆ ಕೊಡಿ.
ಹಾ,
ನಿಜ ಅಲ್ಟಿ ನೋಡು, ಗೋವಾಗೋಸ್ಕರ ಹೋಗಕ್ ಗೋವಾಗ್ ಹೋಗೋಕ್ಕೋಸ್ಕರ ಅಲ್ಲಿ ಹೋಗ್ಬಿಟ್ಟು ಪೇಪರ್ ಪೆನ್ನಿಸ್ಕೊಂತವ್ರು.
ಅದ್ ಬೇಡ, ಅದು ಫಾಸ್ಟಾಗಿ.
ಅದು ಚೆಕಿಂಗ್ ಪೋಸ್ಟ್, ಚೆಕ್ ಪೋಸ್ಟ್ ಅಲ್ಲಿ ಇಸ್ಕೊಂತಿರೋದು.
ಪೇಪರು
ನೂರಿಪ್ಪತ್ತು ಕಾಸ್ಟ್ಲಿ ಆಯ್ತು, ಏನು ಇಲ್ವೇ ಇಲ್ಲ ಮೇಲೆ. ತಗೋ ಪವನ್, ಬರಿ.
ಅಲ್ಲೇ
ಏನು thanks.
ಕೊಡಿ.
ಪೆನ್ನು
ನಿಮ್ಮ ಅಕ್ಕಂಗೆ ತೋರಿಸ್ಬೇಡ ಸರ್, thanks. ಇಲ್ಲ ವಿಡಿಯೋ ಓಕೆ.
ಪಾಪ.
ಅಕ್ಕ
ಹ್ಮ್ ತಾಳ್
ಹ್ಮ್
ಎಲ್ಲಾರ ಮುಂದೆ ಸಮೀಕ್ಷೆದಲ್ಲಿ
ಹ್ಮ್
ಹ್ಮ್
ಎಲ್ಲರೂ ಸಮ ಸಮ ಸಮಕ್ಷಮತೆಯಲ್ಲಿ.
ತಾಳ್ ತಾಳ್ ತಾಳ್
ಮಾಡ್ತೀನಿ.
ಏನಕ್ಕೆ ಅಂತ ಹೇಳ್ರಿ ಫಸ್ಟ್.
ತಾಳ್ ತಾಳು.
ಏ ಅಕ್ಕ, ಫಸ್ಟ್ ತಿಳ್ಕೊಂಡಲೇ ಹಂಗೆಲ್ಲ ಅಗ್ರಿಮೆಂಟಿಗೆ ಸೈನ್ ಮಾಡೋದು.
ಆ ಅದೇ ಅಗ್ರಿಮೆಂಟಿಗೆ ಸುಮ್ ಸುಮ್ನೆ ಸೈನ್ ಮಾಡ್ಬಿಡ್ತಾರ ಇವ್ರಿಗೆ.
ಗೈಸ್, ಇದು ಎರಡ್ ಚೀಟಿ ಬಂದ್ಬಿಟ್ಟು ನಾನು ಗೋವಾ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೇಳ್ತಾ ಇದ್ದೇನೆ, ಬಿಡ್ತಾ ಇಲ್ಲ. ಅದಕ್ಕೆ ನಮ್ಮ ಬಾಮ ಇದ್ದ ಎರಡ್ ಚೀಟಿ ಬರ್ದಾಕಿ ಎಸ್ ಆರ್ ನೋ ಅಂತ ಅಂತ ಅಂದ್ರು. ಸೊ ಹಂಗಾಗ್ಬಿಟ್ಟು ಎರಡ್ ಚೀಟಿ ಬರ್ದಿದ್ದೀನಿ. ಸೊ ಇದರಲ್ಲಿ ಎಸ್ ಆರ್ ನೋ, ಎಸ್ ಬಂದ್ರೆ ನಾನು ಗೋವಾ ಹೋಗ್ತೀನಿ, ನೋ ಬಂದ್ರು ಗೋವಾ ಹೋಗ್ತೀನಿ. ಅದಕ್ಕೆ ಇವಾಗ ಹಾಕೋಣ ಬನ್ನಿ.
ಮತ್ ನೋ ಯಾಕೆ ಎತ್ಬೇಕು ನಾನು?
ನಮ್ಮ ಇದು ನೀವೇ ಸಾಕ್ಷಿ ಇದಕ್ಕೆ. So yes or no.
ನೀವು ನೋ ಅಂತ ತೆಗೆದ್ರು ಹೋಗ್ತೀನಿ ಅಂದ್ಮೇಲೆ ನನ್ಗೂ ನಿನ್ಗೂ ಸಂಬಂಧನೇ
ಸರಿ
ನೋ ನೋ ಅಂದ್ರೆ
ಇಲ್ಲ.
ಆಯ್ತು, ನೋ ಅಂತ ಬಂದ್ರೆ ಹೋಗಲ್ಲ ಬಿಡು.
ಹೋಗಂಗಿಲ್ಲ ಬಾವ, ನೋ ಅಂದ್ರೆ ಹೋಗಂಗಿಲ್ಲ ಬಾವ.
ಇವಾಗ ಹೋಗಲ್ಲ, ಜನವರಿಯಲ್ಲಿ ಹೋಗ್ತೇನೆ.
ಆ, ನಾನು ಬ್ಯಾಂಕಾಕ್ ಹೋಗ್ತೀನಿ.
ಸರಿ ಬಾ ತೆಗಿ.
ಓಂ ದೀಂ ದಿಶಾಂ. ನಮ್ ಪ್ರಕಾರ ಎಸ್ ಬರುತ್ತೆ ಅಂತ ಅನ್ಕೊಂತಿದೀವಿ ಗಾಯ್ಸ್.
ಎರಡು ಎಸ್ಸೆ ಬರ್ದಿರ್ತೀರ ಹಂಗಂದ್ರೆ.
ನೀನ್ ಹೇಳಿದ್ ಮುಟ್ಟು, ನಾವು ಓಪನ್ ಮಾಡ್ತೀವಿ.
ಏ ಇಲ್ಲ, ಓಪನ್ ಮಾಡ್ತೀವಿ.
ಸುಬ್ರಹ್ಮಣ್ಯ ನೀನೇ ಕಾಪಾಡ್ಬೇಕು.
ಅಪ್ಪ ರಾಘವೇಂದ್ರ ಸ್ವಾಮಿ ಎಸ್ ಅಂತ ಬರಪ್ಪ ಬ್ಯಾಚುಲರ್ಸ್ ಗಳಿಗೆ.
ಹ್ಮ್ ಇದೆ,
ಎಸ್, ಇದ್ರಲ್ಲಿ ಎಸ್ ಅಂತಾನೆ ಇರೋದು, ಯಾಕೆ ಅಂತ ಕೇಳಿ.
ನೀನೇ ಬರ್ದಿಲ್ಲ,
ಇಲ್ಲ, ಅದನ್ನು ನೋಡ್ಬೋದಲ್ಲ.
ಓಪನ್ ಮಾಡು. ಹ್ಮ್
ನಾನು ಎಸ್ ಅಂತ ಇದೆ, ಎಸ್ ಎಸ್ ಆಯ್ತು ನೋಡಿ, ಇನ್ನೂ ಒಂದಿದೆ ಫ್ರೆಂಡ್ಸ್ ನೋಡಿ. ಓಕೆ, ನೋ, ರಾಘವೇಂದ್ರ ಸ್ವಾಮಿ ಅವ್ರು ನಮ್ ಕಡೆ ಇದ್ದಾರೆ.
ಇದ್ರಲ್ಲಿ ನೋ ಇದೆ.
Please, it's okay, okay please ಬಿಡಿ ಸರ್.
ಅಷ್ಟೇ, ಹಾಕೋದ್ಮೇಲೆ ಮುಗೀತು.
ಓಕೆ ಓಕೆ
ನೀನ್ ಹೋಗಂಗಿಲ್ಲ. ನೀನ್ ಹೋಗು, ಆಮೇಲೆ ನೋಡ್ಕೊ ನಿನ್ ಕತೆ.
ಫೈನ್.
ನನ್ ನನ್ಗೂ ನಿನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಆಗ್ಲಿ ರಿಲೇಶನ್ಶಿಪ್ಸ್ ಆಗ್ಲಿ ಎಂತ ಇರಲ್ಲ.
ಎಸ್ ತೊಳಕಿದ್ರೆ
ನನ್ನನ್ನು ಕರ್ಕೊಂಡೋಗೋ ಜೊತೆಲಿ ಬೇಕಿದ್ರೆ ನಾನು ಬರ್ತೀನಿ.
ಏನು ಬರ್ತೀಯ ಅಲ್ಲಿ?
ನಾನ್ ಯಾಕ್ ಬೇಡ ಗೋವಾಗೆ?
ನೀನ್ ಬಂದ್ರೆ ನನಗೆ ಫ್ರೀ ಆಗಿರಕ್ ಆಗಲ್ಲ, ಅದಕ್ಕೆ ನೀನ್ ಬೇಡ, ನೀನ್ ಬರ್ಲೇ ಬೇಡ.
ನಾನ್ ಯಾವಾಗ ಫ್ರೀ ಬಿಟ್ಟಿಲ್ಲ ನಿಂಗೆ? ನಂಗೂ ನೀನ್ ಬೇಡ.
ಇಲ್ಲಿ
ಅರ್ಶು ಕ್ಯಾನ್ಸಲ್, ನಂಗ್ ಬೇಡ.
ಹೆಂಗೆ ವಿಡಿಯೋ ಕಾಲ್ ಮಾಡ್ಬಿಡುತ್ತಲ್ಲ,
ನಿಮ್ಮ ಅಕ್ಕನ ಅಲ್ಲ, ನನ್ ಫೋನ್ ಎತ್ತಲಿಲ್ಲ. ಅಲ್ಲಿ ಬೀಚಲ್ಲಿ ನೆಟ್ವರ್ಕ್ ಸಿಗಲ್ಲ ಫಾರೆಸ್ಟ್ ಅಲ್ಲಿ.
ಇಲ್ಲಾಂದ್ರೆ ಲೊಕೇಶನ್ ಸೆಂಡ್ ಮಾಡು ಅನ್ನತ್ತೆ.
ಹಾ ಹಾ ನೆಟ್ವರ್ಕ್ ಸಿಗಲ್ಲ ಫಾರೆಸ್ಟ್ ಅಲ್ಲಿ.
ಹಾ,
ಮತ್ತೆ ಇವು ಮಾಡಿ ಅದು ಕೊಂಕಣಿಯಲ್ಲಿ ಮಾತಾಡಿ ಓ ಗೋವಾಕ್ ಹೋಗ್ಯಾನಂತ ಗೊತ್ತಾಗ್ಬಿಡತ್ತೆ. ಅದ್ರ ಬದ್ಲಿಗೆ ಹೇಳ್ಬಿಟ್ಟು ಹೋಗೋದೇ ಒಳ್ಳೇದು.
ಓ ಇವೆಲ್ಲ ಇದಾವ.
ಹಾ
ಅಯ್ಯಪ್ಪ, ನಾನು ಮಕ್ಕನ ಹತ್ರ ಯಾವಾಗಾರ ಕೇಳಿದ್ರು ಹೋಗಪ್ಪ ಅನ್ನತ್ತೆ ಎಲ್ಲಿಗೆ.
ನನಗ್ ಕಳ್ ನನಗ ಇದೇ ಇಲ್ಲ, ಭಾಗ್ಯನೇ ಇಲ್ಲ.
ಇವಾಗ ಈ ಹೋಟೆಲಿಗೆ ಬಂದಿದೀವಿ ಟಿಫಿನ್ ಮಾಡ್ಲಿಕ್ಕೆ.
ಹೇಗೆ?
ಏನಿದೆಯಂತೆ?
ಇಡ್ಲಿ ಪಲಾವ್ ಹ್ಮ್
ನಮ್ ಜನರೇಷನ್ ಅಲ್ಲಿ ಕೆಲ್ಸ ಮಾಡಕ್ಕೆ ಅಳ್ತಾ ಇರ್ತೀವಿ.
ಮಾಡ್ತಾ ಇದಾರೆ.
ಮಾಡ್ತಾ ಇದೀನಿ ಬಿಡು ಪುಟ್ಟ. ಆ ಅಜ್ಜಿ ಈ ಏಜ್ ಅಲ್ಲಿ ಚೆನ್ನಾಗ್ ಮಾಡ್ತೀರ ನೋಡ್ ಖುಷಿ ಆಯ್ತು. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೇನೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ for more videos and like, share, comment ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See in the next vlog. Bye, love you all.